ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ, ಈಗಾಗಿದೆ ಬೆಳಗಿನ ಜಾವ. ಬೆಳಗಿನ ಜಾವ ನಾವು 3:30ಗೆ ಎದ್ದು ರೆಡಿಯಾಗಿ ಬಂದಿದ್ದೀವಿ.
Bengaluru airport terminal 2.
Terminal 2 ಇದು ಹೊಸ ಏರ್ಪೋರ್ಟು. ಹೇಗಿದೆ ಅಂತ ತೋರಿಸ್ತೀನಿ. ನಿಜವಾಗ್ಲೂ ಭಯಂಕರ ಸಖತ್ತಾಗಿದೆ.
ಅದ್ಭುತವಾಗಿದೆ.
ತೋರ್ಸೋಣ ಇರಿ.
ಮೇಲ್ಗಡೆ ಎಲ್ಲ ವುಡ್ ಟೈಪ್.
ಎಷ್ಟಿದೆ ಅಷ್ಟು ಗಿಡಗಳು ನೋಡಿ.
ಪ್ಲಾಂಟ್ಸ್. ತುಂಬಾ ಚೆನ್ನಾಗಿ.
ಎಲ್ಲ ಲೈವ್ ಪ್ಲಾಂಟ್ಸ್. ಹಾಗೆ ಎಂಟ್ರೆನ್ಸ್ ಅಂತೂ ಭಯಂಕರ ಮಸ್ತಾಗಿತ್ತು ನೋಡಿ. Full live plants.
hanging Garden.
ಹೌದು, ಒಂಥರ ಹ್ಯಾಂಗ್ ಮಾಡಿಬಿಟ್ಟಿದ್ದಾರೆ ಗಿಡಗಳನ್ನೆಲ್ಲ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ.
ಬೊಂಬು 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 ಟೈಪ್ ಮಾಡಿ.
ಹಾಂ, ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೌದಾ?
ವುಡ್ಡು ಅವೆಲ್ಲ ಪೈಪ್ ಅಂದ್ಕೊಂಡೆ, ವುಡ್ಡು.
ಬಿದಿರು ಇದು.
ಆ್ಯಕ್ಚುಲಿ ಅದೇನು ಗೊತ್ತಾ, ಶಬ್ದ ಚುಶ್ ಅಂತ ಬರ್ತಿರೋದು, ಅಲ್ಲಿ ಒಂದು ಫೌಂಟೇನ್ ಥರ ಮಾಡಿದ್ದಾರೆ, ಅದು ಅದ್ರ ಶಬ್ದ.
ಎಂಥ ಸೆಕ್ಯೂರಿಟಿ ಇದೆ ಅಂದರೆ ನಿಜವಾಗ್ಲೂ ಚಪ್ಪಲ್ಲು, ಶೂಸು ಎಲ್ಲವೂ ಕೂಡ ರಿಮೂವ್ ಮಾಡಿಸ್ತಾರೆ. ನಾವು ಮುಂಚೆ ಆ ಏರ್ಪೋರ್ಟಲ್ಲಿ ನೋಡಿರ್ಬೋದು, ಬರೀ ಬೆಲ್ಟು, ಮೊಬೈಲ್ ಅಸೆಸರೀಸು ಎಲ್ಲ ರಿಮೂವ್ ಮಾಡಿಸೋರು.
ಶೂ ಎಲ್ಲ
ಈ ಸತಿ ಜರ್ಕಿನ್ನು, ಜಾಕೆಟು, ಏರ್ಪೋರ್ಟ್ಸು, ಚಪ್ಪಲ್ಲು, ಶೂಸು A to Z remove ಮಾಡಿಸ್ತಾರೆ ಈಗ. ಬಟ್ ಚೆನ್ನಾಗಿದೆ, ಸೆಕ್ಯೂರಿಟಿ ಅಂತೂ ಮಸ್ತಾಗಿದೆ. ಇಲ್ಲಿಂದ
ಎಲ್ಲ ಬೊಂಬು.
ನಿಜವಾದ ಬ್ಯಾಂಬೂ ಅಲ್ಲ.
ವುಡ್ಡಾ?
ಹಾಂ.
ವುಡ್ ತಾನೇ ಒಟ್ನಲ್ಲಿ?
ಇಲ್ಲ, ಪ್ಲಾಸ್ಟಿಕ್ ಅದು.
ಪ್ಲಾಸ್ಟಿಕ್.
ನೋಡಿ.
ಇವೆಲ್ಲ ನಿಜವಾದ ಗಿಡಗಳು ತಾನೇ?
ಹೌದು. ನೋಡಿ.
ಈ ಜುಳು ಜುಳು ಅಂತ ಹರಿತಾ ಇರೋಂಥ ನಾದ ಇಡೀ ಏರ್ಪೋರ್ಟ್ಗೆಲ್ಲ ಕೇಳಿಸುತ್ತೆ. ಸಂಪೂರ್ಣವಾಗಿ ಏರ್ಪೋರ್ಟು ಇದ್ರ ಶಬ್ದದಿಂದನೇ ಕೂಡಿರತ್ತೆ ಅಂತ ಹೇಳ್ಬೋದು.
ಗೊತ್ತಾ, ಆ ಏರ್ಪೋರ್ಟ್ ಹತ್ರ ಗಾಡಿ ನಿಲ್ಸಿದ ತಕ್ಷಣ ಇಳಿದು ಬಂದು ಫೋಟೋ ತಗೋತಾರೆ, ಸೆಲ್ಫಿ ಸುನಿ. ಇವಾಗ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ, ಅದಕ್ಕೆ ನಿಮ್ಮ ವಿಡಿಯೋನೇ ಮಾಡಲ್ಲ ಅಂತ ಕೂತಿದ್ದೀನಿ. ಬಟ್ ಸಖತ್ತಾಗಿದೆ.
ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಏರ್ಪೋರ್ಟ್ ಒಳಗಡೆ ಹೋದ್ಮೇಲೆ ಜುಳು ಜುಳು ಅಂತ ನೀರು ಹರಿಯೋ ಶಬ್ದ ಇದೆಯಲ್ಲ, ಅದು ಒಂಥರ ಕಿವಿಗೆ ಒಂಥರ ತಂಪು ಹಿಂಪು ಅಂತ ಹೇಳ್ಬೋದು. ಕೇಳೋಕ್ಕೆ ತುಂಬ ಚೆನ್ನಾಗಿದೆ. ನಮ್ಮ ಕೈಲಾಗಲ್ಲ ಅಂದರೆ ಇಲ್ಲಿ ಅಂದರೆ ಕರ್ಕೊಂಡೋಗಿ ಬಿಡ್ತಾರೆ, ಆಯಿತಾ? ಕರ್ಕೊಂಡೋಗಿ ಅವರೇ ಕರ್ಕೊಂಡೋಗಿ ನಮ್ಮನ್ನು ಡ್ರಾಪ್ ಮಾಡ್ತಾರೆ. ಸೊ ಆ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಬೇಕಂದರೆ ನಾವು ಹತ್ಬೋದು, ವಯಸ್ಸಾದವ್ರು ಇದ್ದಾರೆ ಅಂತ ಅಂದರೆ ಅವ್ರಿಗೂ ಕೂಡ ಆ ಫೆಸಿಲಿಟಿ ಅವೈಲೇಬಲ್ ಇದೆ. ಇದಕ್ಕೇನು ಚಾರ್ಜಸ್ ಇಲ್ಲ ಸ್ನೇಹಿತರೆ, ನೆನಪಲ್ಲಿರಲಿ. ಬಟ್ ಸಿಕ್ಕಾಪಟ್ಟೆ ದೂರ ಇದೆ, ಕಿಲೋಮೀಟ್ರ್ ಗಟ್ಟಲೆ ನಡಿಬೇಕು. ಒಳಗಡೆ ಹೋದ್ಮೇಲೆ ಸಿಕ್ಕಾಪಟ್ಟೆ ನಡೆಯೋದಿರುತ್ತೆ. ಸೊ ಹಾಗಾಗಿ ನಾನು ಹೇಳಿದ್ದು. ಬೇಕಂದರೆ ನೀವು ಆ ಥರ ಗಾಡಿನಲ್ಲಿ ಹತ್ತು ಕೂತ್ಕೊಂಡು ಹೋಗ್ಬೋದು, ಎಲೆಕ್ಟ್ರಿಕ್ ಗಾಡಿನಲ್ಲಿ. ಅದೊಂಥರ ಚೆನ್ನಾಗಿದೆ. ಸುನಿಗೆ ಹೇಳ್ತಾ ಇದ್ದೆ, ಸುನಿ ಈ ಥರ ಒಂದು ಎಲೆಕ್ಟ್ರಿಕ್ ಗಾಡಿ ತೊಗೊಂಬಿಡೋಣ ಸುನಿ, ನಮ್ಮ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಓಡಾಡೋಕ್ಕೆ ಚೆನ್ನಾಗಿರತ್ತೆ ಅಂತ.
ತೆಂಗಿನಕಾಯಿ ಚಿಪ್ಪು ಹತ್ತಾನೆ.
ತೆಂಗಿನಕಾಯಿ.
ನೀರು ನೋಡಿ, ನೀರು ಹೋಗುತ್ತೆ, ಹನಿ ನೀರದು.
ಡ್ರಿಪ್ ಇರಿಗೇಷನ್ ಮಾಡೋರು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ SS beauty ಅವ್ರದ್ದು ಬೈ ಶಾಪರ್ ಸ್ಟಾಪ್ ಅಂತ ಒಂದು ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ A to Z ಎಲ್ಲ ರೀತಿಯಾದಂತಹ ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ ಎಲ್ಲ ಇದೆ. ಡೋರಿ, ಈಸ್ಟರ್ ಲೂಡರು ಎಲ್ಲ ಬ್ರ್ಯಾಂಡ್ಸು ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಊಟಕ್ಕೆ ಅಂತ A to Z ಎಲ್ಲ ಇದೆ, ಚೆನ್ನಾಗಿ ಮಾಡಿದ್ದಾರೆ.
ಕಾರು.
ತುಂಬಾ
ಗಿಡಗಳು ನೋಡಿ, ಎಂಥದ ಗಿಡ ಅಂತಾರಲ್ಲ, ಬೋನ್ಸಾಯಿನ.
ಏನು ಬೋನ್ಸಾಯಿ ಥರ, ಬಟ್ ಆದರೆ ಎಲ್ಲ ಸತ್ತೋಗೈತೆ.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಕೆಳಗಡೆ ಮುಖನಾಗ ಎಲೆ ಮಾಡ್ಕೊಂಡೈತೆ ನೋಡಿ, ಮೇಲ್ಗಡೆ ತಾನೇ.
ಮೋಸ್ಟ್ ಎಲೆಗಳಿರೋದೇ ಹಂಗೆ. ಯಾಕೆಂದ್ರೆ ಇಲ್ಲಿ ನೋಡಿ,
ಇಲ್ಲಮ್ಮ, ಇದು ಒಂಥರ ಇದೆ, ಬಟ್ ಆ ಎಲೆಗಳನ್ನ
ಇಲ್ಲಮ್ಮ, ಅದ್ರದ್ದು ಎಲೆನೇ ಇರೋದು ಹಂಗಿರ್ಬೇಕು.
ಓಕೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಪ್ರೈಸಸ್ ಅಂತೂ ಎರ್ರಾ ಬಿರ್ರಿ ಕಾಸ್ಟ್ಲಿ ಇರುತ್ತೆ. ಪ್ರೈಸ್ ಬಗ್ಗೆ ಏನೂ ಹೇಳೋಂಗೆ ಇಲ್ಲ. ಇಲ್ಲಿ ನೋಡಿ, ಲಕ್ಸುರಿ ಆಯುರ್ವೇದ ಅಂತೆ. ಸೊ ಆಯುರ್ವೇದದಲ್ಲೂ ಲಕ್ಸುರಿ ಬಂದ್ಬಿಡ್ತಪ್ಪ, ಏನಪ್ಪ ಹೈ ಡಿಸೈನ್ ಅಂತೆ ನೋಡ್ರಪ್ಪ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಇಲ್ಲಿ ಆ್ಯಂಟಿಕ್ ಜ್ಯುವೆಲ್ರೀಸ್ ಎಲ್ಲ ಇದೆ, ಹಾಗೆ ಆ್ಯಂಟಿಕ್ ಪೀಸಸ್ ಎಲ್ಲ ಇದೆ, ಶೋ ಪೀಸಸ್ಸು. ಅದೆಲ್ಲ ಬಂದು ನಿಮಗೆ 5000 ಎಬೋ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಹೋಮ್ ಡೆಲಿವರಿ ಕೊಡ್ತಾರಂತೆ. ಬಟ್ ಅದರ ಪ್ರೈಸ್ ಜಾಸ್ತಿ.
ಸಖತ್ತಾಗಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Buy two get one free. ಇದು ಮಿಠಾಯಿ ಬಾಕ್ಸ್.
ಅದಕ್ಕೆ ನಾರ್ಮಲ್ ಹೊರಗಡೆ ತಗೊಳೋದ್ಕಿನ್ನ 3 ಪಟ್ಟು ರೇಟ್ ಹಾಕ್ಬಿಟ್ಟು buy two get one free ಅಂತೆ.
ಹೋಗಿ ನೋಡು ಅನ್ಸುತ್ತೆ ರೇಟ್. ಮಯಾಸ್ ರೆಸ್ಟೋರೆಂಟ್.
ಹಾಂ, ಮಯಾಸ್ ರೆಸ್ಟೋರೆಂಟು ಇದೆ ನೋಡಪ್ಪ. ಬೇಕಂದರೆ ಏನಾದರೂ ಲೈಟಾಗಿ ತೊಗೋಬೋದು.
ಎಣ್ಣೆನ
ಏಯ್ ಥು, ಏನು ಮಾತಾಡ್ತೀರಾ?
ಲೈಟಾಗಿ ತಗೋ.
ಲೈಟಾಗಿ ಟಿಫನ್ ತೊಗೋಬೋದು ಒಂದಿದು. ನೀವೇನ್ರಿ ನೀವು?
ನಾನು ನೋಡಿದ್ರೆ ಇಲ್ಲಿ ಜಂಬ ಹೊಟ್ಕೊಂಡು ಹೋಗ್ತೀನಾ, ಇಷ್ಟೊಂದು ಕಾಸ್ಟ್ಲಿ ಇದೆ, ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ತಿನ್ಬೇಕಾ, ಒಂದು ಹೊತ್ತೊಂದು ಊಟ ಆಗೋಗುತ್ತೆ 3 ಜನದ್ದು ಅಂತ ಬೈಕೊಂಡು ಹೋಗ್ತೀನಿ.
ದೋಸೆ 550 ಅಂತೆ.
ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ವೆಜ್ಜು ನಾನ್ ವೆಜ್ ಎರಡೂ ಇದೆ. ಸೊ ಅದು ಇಲ್ಲಿ ಒಂಥರ ಏನು ಹೇಳ್ತೀವಿ, ಸ್ಪೆಷಾಲಿಟಿ. ವೆಜ್ ತಿನ್ನೋರು ವೆಜ್ಜು ತಿನ್ಬೋದು, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ಬೋದು. ಇದು ನೋಡಿ ಯಾವ ರೀತಿ ಥೀಮ್ ಮಾಡಿದ್ದಾರೆ, ನಿಜವಾಗ್ಲೂ ಎಕ್ಸಲೆಂಟ್ ಆಗಿದೆ. ನೋಡಿದ್ರೆ ಮೈ ಜುಮ್ ಅನ್ನುತ್ತಿದೆಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಹಾಗೆ ಇದೆಲ್ಲ ಸ್ಮೋಕಿಂಗ್ ಏರಿಯಾ. ಸೊ ಇಲ್ಲಿ ಈ ಗಾರ್ಡನ್ ಇದೆ ನೋಡಿ, ಇಲ್ಲಿ ಬಂದು ಸ್ಮೋಕ್ ಮಾಡೋರು ಸ್ಮೋಕ್ ಮಾಡ್ಕೋಬೋದು. ಬಟ್ ಎಲ್ಲರೂ ಹೋಗಿ ಬಂದರು ನೋಡ್ಕೊಂಬರೋಣ ಅಂತ ನಾನು ಹಂಗೆ ಬಗ್ ನೋಡ್ಕೊಂಡು ಬಂದೆ ಹೆಂಗಿದೆ ಅಂತ. ಬಟ್ ಸ್ಮೋಕ್ ವಾಸನೆ ಒಳಗಡೆ ತನಕ ಬರುತ್ತೆ. ನಾವೇನಾದರೂ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲೋದರೆ, ಸೊ ನಿಮಗೆ ಸ್ಮೋಕ್ ಅಲರ್ಜಿ ಇದೆ, ವಾಸನೆ ತೊಗೊಂಡ್ರೇ ಆಗಲ್ಲ ಅನ್ನೋರು ದಯವಿಟ್ಟು ಹೋಗೋಕೆ ಹೋಗ್ಬಿಡಿ. ನನಗೂ ಇಷ್ಟ ಆದರೂ ವಾಸನೆ ತೊಗೊಂಡ್ರೇ ಆಗಲ್ಲ. ದೊಡ್ಡದಾಗಿ ಜಂಬ ಕೊಚ್ಕೊಂಡ್ಬಿಟ್ಟೆ ಆಗಲೇ, ಇನ್ನು 500 ರೂಪಾಯಿ ಕೊಟ್ಟು ತಿನ್ನಬೇಕಾ ಅಂತ. ಈಗ ಕೊನೆಗೆ ಮಯ್ಯಾಸಲ್ಲಿ ಬಂದು ಟಿಫನ್ ತಿನ್ನಂಗಾಯಿತು. 550 ರೂಪಾಯಿಂದ ಇಡ್ಲಿ. ನಮ್ಮ ಬೆಂಗಳೂರಲ್ಲಿ ಎಷ್ಟು ಕಾಸ್ಟ್ಲಿ. ಜೀತು ಭಯ್ಯ, ಏನು ಗೊತ್ತಾ, ಈ ತಾಮ್ರದ ತಟ್ಟೆಲಿ ಹಾಕಿ ಕೊಟ್ಬಿಟ್ಟವ್ರೆ ಒಂದು ಇಡ್ಲಿ, ಒಂದು ಎರಡು ಇಡ್ಲಿ, ಒಂದು ವಡೆನ. ಆಮೇಲೆ ತಾಮ್ರದ ಮೇಲ್ಗಡೆ ಇದು ಏನು ಪಾಲಿಶ್ ಇರೋದು ಕಪ್ಪು.
ತಾಮ್ರ ತಟ್ಟೆ ಅಲ್ಲ ಇದು, ಕೋಟೆಡ್.
ಕೋಟೆಡು ಗೊತ್ತಾಯ್ತು ಅಲ್ಲ ಸುನಿ? ನಾನು ಮಾಡೋದು ಚೆನ್ನಾಯ್ತಾ, ಇಲ್ಲಿ ಮಾಡಿರೋದು ಚೆನ್ನಾಯ್ತಾ?
ವಿಡಿಯೋದಲ್ಲೆಲ್ಲನೂ ವಿಚಾರಗಳನ್ನ ಬಿಟ್ಕೊಡ್ಬಾರ್ದು ನಮ್ಮ ಹೆಂಗಸರುಗಳು.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಸುನಾ ಕ್ಯಾ ಬೋಲಾ. ಅಲ್ಲಿಂದ ನಂತರ ಫ್ಲೈಟಲ್ಲಿ ಹೋಗಿ ಕೊನೆಗೆ ಜೈಪುರ್ ಲ್ಯಾಂಡ್ ಆಗಿದ್ದೀವಿ. ಬನ್ನಿ ನೆಕ್ಸ್ಟ್ ಈಗ ಜೈಪುರ್ ವ್ಲಾಗ್ನ ಮಾಡ್ತೀನಿ. ಅಪ್ಪ ಅಂತೂ ಇಂತೂ 9:45ಗೆ ಜೈಪುರ್ಗೆ ಇಳಿದ್ವಿ, ಲ್ಯಾಂಡ್ ಆಗಿದ್ದೀವಿ ಈಗ. ಸೊ ಈಗ ನೆಕ್ಸ್ಟ್ ಪರ್ಚೇಸಿಂಗ್ ಇದೆ, ಪರ್ಚೇಸಿಂಗ್ಗೆ ಅಂತ ಬಂದಿರೋದು. ಸೊ ಜೀತುಬಾಯಿ ಎಲ್ಲೋದ್ರು ಅಂತ ಗೊತ್ತಿಲ್ಲ, ನಾನು ಸುನಿ ಮಾತ್ರ ಜೊತೆಲೇ ಇದ್ದೀವಿ. <laughs> ಸೊ ಬನ್ನಿ, ಹಾಗೆ ಇಲ್ಲಿ ಏರ್ಪೋರ್ಟ್ ಹೇಗಿದೆ ಅಂತ ತೋರಿಸ್ತೀನಿ. ಬಟ್ ಇದು only Completely ಏನಂತ ಹೇಳ್ಬೋದು ಅಂದರೆ ಏರ್ಪೋರ್ಟ್ ವ್ಲಾಗ್ ಅಂತ ಹೇಳ್ಬೋದು, ಡಿಫ್ರೆಂಟಾಗಿ.
3D effect, 3D.
ಇದು ನೋಡಿ, ಇದು 3D Rajasthani incredible state of India. ನೋಡಿ, ಇದೆಲ್ಲ ಒಂಥರ 3D ಪ್ಯಾಟ್ರನಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ ಅಲ್ಲ ಸುನಿ?
3D type.
ಗಿಡಗಳೆಲ್ಲ ಹಾಕಿ, ಹಾಗೂ ಇಲ್ಲಿ ನೋಡಿ ಈ ವುಡನ್ ಕಾರ್ವಿಂಗ್ ಎಲ್ಲ ಮಾಡಿದ್ದಾರೆ. ಎಸ್, ಇದು ವುಡ್ಡೆ. ಯಾವ ಏರ್ಪೋರ್ಟಲ್ಲಿ ನೋಡಿದ್ರು ಗಿಡಗಳು ಮಾತ್ರ ಕಡಿಮೆ ಇಲ್ಲ, ಗಿಡಗಳು ಮಾತ್ರ ಚೆನ್ನಾಗಿ ಹಾಕಿದ್ದಾರೆ.
ಫೈನಲಿ ಜೈಪುರ್ ರೀಚ್ ಆಗಿದ್ದೀವಿ. ಈಗ ಪರ್ಚೇಸ್ಗೆ ಅಂತ ಹೊರಟಿದ್ದೀವಿ. ಇಲ್ಲಿ ಸುಮಾರು ಅಂಗಡಿಗಳಿದ್ದಾವೆ. ಬಂದಿದ್ದೀವಿ. ಸ್ಟಾರ್ಟಿಂಗಲ್ಲೇ ಎಂಟ್ರಿ ಆಗ್ತಿದ್ದಾಗೇ ಇಲ್ಲಿ wholesale retail ಎರಡು ಅಂಗಡಿಗಳು ಇದ್ದಾವೆ ಸ್ನೇಹಿತರೆ. ಸೊ ಇಲ್ಲಿ ಉದ್ದಕ್ಕೂ ಕೂಡ ಒಳ್ಳೊಳ್ಳೆ ವೆಸ್ಟರ್ನ್ ಔಟ್ಫಿಟ್ಸ್ ಆಗಿರ್ಬೋದು, ಮನೆಗೆ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಸೇಲ್ ಮಾಡ್ತಾಯಿದ್ರು. ನಾವು ಬೆಳಗ್ಗೆನೇ ಹೋಗಿದ್ರಿಂದ ಇನ್ನೂ ಅಂಗಡಿಗಳು ಎಷ್ಟೊಂದು ಅಂಗಡಿಗಳೇ ತೆಗ್ದಿರಲಿಲ್ಲ. ಇಲ್ಲೆಲ್ಲ ಯೂಶ್ವಲಿ 11 ಗಂಟೆಗೆ ಓಪನ್ ಆಗುತ್ತಂತೆ.
ಸೊ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಇದೆಲ್ಲ ಬಂದು ರೀಟೇಲ್ ಬಜಾರ್ ಅಂತೆ ಅಲ್ಲ ಸುನಿ?
ಹೌದೌದು, ಜೈಪುರಲ್ಲಿ.
ಜೈಪುರಲ್ಲಿ ಟೆಂಪ್ರೇಚರ್ ಜಾಸ್ತಿ ಇದೆ, ನಮ್ಮ ಬೆಂಗಳೂರು ಥರನೇ.
ಬೆಂಗಳೂರು ಥರನಾ?
ಬೆಂಗಳೂರಿಗಿನ್ನ ಜಾಸ್ತಿ ಇದೆ ಸಾರಿ.
ಬೆಂಗಳೂರಲ್ಲಿ ಚಳಿ ಇರುತ್ತೆ.
ಇವಾಗ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ, ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಇದಿದೆ.
ಹೀಟ್ ಹೀಟ್.
ದುಪ್ಪಟ್ಟಗಳು.
ಆ ನಂತರ ದೊಡ್ಡ ದೊಡ್ಡ wholesale ಅಂಗಡಿಗಳಿಗೆ ಹೋಗಿದ್ವಿ. ಅಲ್ಲಿ ಸುಮಾರು ಐಟಮನ್ನು ಪರ್ಚೇಸ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದೆಲ್ಲ wholesale ಅಂಗಡಿ. ಇಲ್ಲಿ ನಾನು ಸುಮಾರು ಸಾಕಷ್ಟು ಐಟಮನ್ನು ಖರೀದಿಯನ್ನು ಮಾಡಿದ್ದೀನಿ. ಹಾಗೆ ಇಲ್ಲಿ ಪರ್ಚೇಸ್ ಆದಮೇಲೆ ಯಾವ್ಯಾವುದನ್ನು ಪರ್ಚೇಸ್ ಮಾಡಿದ್ದೀನಿ ಅದನ್ನೆಲ್ಲ ಲಾಸ್ಟಲ್ಲಿ ಫೈನಲಿ ಈ ರೀತಿ ನಾನೊಂದು ವೀಡಿಯೋಗ್ರಫಿ ತೊಗೊಂಡಿದ್ದೀನಿ. ಯಾಕಪ್ಪ ಅಂತ ಅಂದರೆ ನನಗೆ ನೆಕ್ಸ್ಟ್ ಪರ್ಚೇಸ್ ಮಾಡಲಿಕ್ಕೆ ಈಸಿ ಆಗಬೇಕು, ಮತ್ತು ಐಟಮ್ ಒಂದು ಸೆಲೆಕ್ಟ್ ಮಾಡಿರೋದು ಕಳ್ಸೋದೊಂದು ಆ ಥರ ಆಗಬಾರ್ದಲ್ವ. ಸೊ ಹಾಗೆ ರೆಫರೆನ್ಸ್ಗೋಸ್ಕರ ನಾವು ಈ ರೀತಿ ಒಂದು ವೀಡಿಯೋನ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಬಂದು ಎಕ್ಸ್ಕ್ಲೂಸಿವ್ ಐಟಮು. ಬೆಂಗಳೂರಲ್ಲಿ ಈ ಥರ ಐಟಮ್ಗಳೆಲ್ಲ ಸಿಗೋದಿಲ್ಲ. ಸೊ ಇದೆಲ್ಲ ಬಂದು ಮೋರ್ ದೆನ್ 2,500 ಇರುತ್ತೆ ಸ್ನೇಹಿತರೆ. ಈ ಕಲೆಕ್ಷನ್ಸ್ ಏನಾದರೂ ಬೇಕು ಅಂದರೆ ಖಂಡಿತ ನೀವು ನಮ್ಮ ಸ್ಟೋರ್ ವಿಸಿಟ್ ಮಾಡ್ಬೋದು. ಸ್ನೇಹಿತರೆ, ಎಲ್ಲ ಅಂಗಡಿಗಳದ್ದು ನಾನು ಅಡ್ರೆಸ್ ಕೊಡಲಿಕ್ಕಾಗೋದಿಲ್ಲ, because ನೀವೇ ಯೋಚನೆ ಮಾಡಿ, ಈಗಿನ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ನನಗೆ ಎಷ್ಟು ಕೊಡಬೇಕು ಅನ್ಸುತ್ತೆ ಅಷ್ಟು ಕೊಡ್ಬೋದು. ಎಲ್ಲನೂ ಕೊಡಿ ಅಂತ ಅಂದರೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಅಷ್ಟನ್ನು ಶೇರ್ ಮಾಡ್ತೀನಿ. ಸೊ ಇನ್ನು ಮಿಕ್ಕಿದ್ದನ್ನು ನೀವೇ ಹುಡುಕ್ಬೇಕಾಗತ್ತೆ. ಸುಮಾರು ಜನ ನನಗೆ ಮೆಸೇಜ್ ಮಾಡಿ ಕೇಳ್ತೀರಾ, ನೀವೆಲ್ಲೆಲ್ಲ ಐಟಮ್ ತೊಗೋತೀರಾ ಅಲ್ಲಿ ನನಗೂ ಐಟಮ್ ಕೊಡಿ ಅಂತ. ಈ ಒಂದು ನೀವು ಆನ್ಲೈನ್ ಕೂಡ ಮಾಡ್ತೀನಿ ಅಂತ ಅಂದಾಗ ನನಗದು ಎಫೆಕ್ಟ್ ಆಗುತ್ತೆ. ಸೇಮ್ ಸೇಮ್ ಐಟಮು ಇಬ್ಬರೂ ಮಾಡ್ತಾರೆ ಅಂತ ಅಂದಾಗ ಅದು ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ I hope ನಿಮ್ಗೆ ಅರ್ಥ ಆಗ್ಬೋದು ಅಂತ ಅಂದ್ಕೊತೀನಿ ಈ ನಾನು ಹೇಳಿದ ಮಾತು.
राजस्थान में ये सब मिल जाएगा, हाँ.
ಏನು ಗೊತ್ತಾ, ಮೈಯಲ್ಲಿ ನೀರು ಬರ್ತಿದೆ, ಆ ಬೆವ್ರ್ತಾನೆ ಇದ್ದೀವಿ, ಬೆವ್ರು ನೀರು ಹರಿತಿದೆ, ಪ್ಲಸ್ ಮಳೆನೂ ಬರ್ತಿದೆ. ಈ ಥರ ಇಲ್ಲಿ ವಾತಾವರಣನೇ ಇಷ್ಟ ಆಗಲಿಲ್ಲ. ಬಟ್ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ಬೆಂಗಳೂರೇ ವಾಸಿಯಪ್ಪ. ನಿಜವಾಗ್ಲೂ ಇಲ್ಲಿ ವೆದರ್ಗೆ ನಮಗೆಲ್ಲ ಅಡ್ಜಸ್ಟೇ ಆಗೋದಿಲ್ಲ. ಒಂಥರ ತುಂಬಾ ಇರಿಟೇಟ್ ಆಗುತ್ತೆ. ಒಂಥರ ಮೈಯು ಬೆವ್ರ್ತಿರುತ್ತೆ, ಮಳೆ ನೀರು ಹನಿತಿರುತ್ತೆ.
ಸುನಿ, ಈ ಥರ ಬೇಕು ಅಂತ ಹೇಳ್ರಿ ಅವನಿಗೆ.
ಎಲ್ಲ ಮುಗಿಸ್ಕೊಂಡು ಒಂದು ಕಡೆ ಬಂದಿದ್ದೀವಿ ಈಗ. ಸೊ ಬೆಳಗ್ಗೆಯಿಂದ ಇವಾಗ ಆಗಿದೆ 5:30, 8 ಗಂಟೆ ಕ್ಲೋಸ್ ಆಗುತ್ತೆ. ಸೊ ನಾನು ಸುನಿ ಎಲ್ಲ ಕೂತ್ಕೊಂಡು ಈಗ ಸೆಲೆಕ್ಷನ್ಸ್ ಮಾಡ್ತಾ ಇದ್ದೀವಿ. ಸಿಗ್ತೀನಿ ಸ್ನೇಹಿತರೆ. ಬೆಂಗಳೂರಲ್ಲಿ ಏನು ಅಂಗಡಿ ಇರೋದು, ಇಲ್ಲಿರೋ ಅಂಗಡಿಗಳನ್ನ ನೋಡಿ ಶಾಕ್ ಆಗಿ ದಂಗೆದ್ಬಿಡ್ಬೇಕು, ಹಂಗಿದಾವೆ ಅಂಗಡಿಗಳು. ಸೊ ಇಲ್ಲಿ ನಾನು ಸುಮಾರು ಐಟಮನ್ನು ಖರೀದಿ ಮಾಡಿದೆ, ಲೈಕ್ ಮೋರ್ ದೆನ್ 2.5 ಲ್ಯಾಕ್ಸ್ದು ಪರ್ಚೇಸ್ ಮಾಡಿದೆ ಹೋಲ್ಸೇಲ್ಗೆ. ಸೊ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಕಲೆಕ್ಷನ್ಸ್ ಅಂತೂ ಎಕ್ಸಲೆಂಟ್ ಆಗಿತ್ತು. ನಾನು ಇಲ್ಲಿ ಸ್ಯಾಂಪಲ್ಗೆ ಅಂಥೇಳಿ ನಿಮ್ಗೊಂದಷ್ಟು ಕ್ಲಿಪ್ಪಿಂಗ್ಸನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಬಂದು ನೀವು ನನ್ನ ಶೋರೂಮಲ್ಲಿ ಪರ್ಚೇಸ್ ಮಾಡ್ಬೋದು. ಈ ಎಲ್ಲ ವೆರೈಟೀಸ್ ಏನಿದೆ ಇದೆಲ್ಲ ನಾನು ಪರ್ಚೇಸ್ ಮಾಡಿರುವಂಥದ್ದು. ಬೆಂಗಳೂರಲ್ಲಿ ಏನಿರೋದು wholesale ಅಂಗಡಿಗಳು, ಇಲ್ಲಿ ಹೋಗಬೇಕು. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಸಖತ್ತಾಗಿದ್ದಾವೆ. ಬಟ್ ಆದರೆ ಪ್ರೈಸ್ ಕೂಡ ಅಷ್ಟೇ, ಸ್ವಲ್ಪ ಕಾಸ್ಟ್ಲಿದು ಇದೆ, ಕಡಿಮೆದು ಇದೆ, ರೇಂಜ್ ಡಿಪೆಂಡ್ಸ್ ಆನ್. ಬಟ್ ಕಡಿಮೆದೆಲ್ಲ ಏನಿದೆ ಇದು ಬೆಂಗಳೂರಲ್ಲೂ ಸಿಗುತ್ತೆ. ಬಟ್ ಕಾಸ್ಟ್ಲಿ ಐಟಮ್ ಡಿಫ್ರೆಂಟ್ ಆಗಿರೋದು ಬೇಕು ಅಂದರೆ ಜೈಪುರ್ is the best ಅಂತ ಹೇಳ್ಬೋದು. ಅದು ಬಿಟ್ಟರೆ ನೆಕ್ಸ್ಟು ಕೋಲ್ಕತ್ತಾ. ಕೋಲ್ಕತ್ತಾದಲ್ಲಿ ಇನ್ನೂ ಒಳ್ಳೊಳ್ಳೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಐಟಮ್ಸ್ ಸಿಗುತ್ತೆ. Dresses full hand work, hand embroidery ಇದೆಲ್ಲ ಸಿಗುತ್ತೆ. ಬಟ್ ಅಲ್ಲೂ ಅಷ್ಟೇ ಸ್ನೇಹಿತರೆ, ಹುಡುಕಬೇಕು. ಹೇಗೆ ಅಂದರೆ ಮಿನಿಮಮ್ ಒಂದು 4 to 5 days ಹೋಗಲ್ಲಿದ್ದು ನಿಧಾನಕ್ಕೆ ತಾಳ್ಮೆಯಿಂದ ಹುಡುಕಿ ಪರ್ಚೇಸ್ ಮಾಡಬೇಕು, ಆ ರೀತಿ ಇರುತ್ತೆ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ, ಮತ್ತೆ ಸಿಗ್ತೀನಿ ಆಯಿತಾ. So bye.